ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಸಾಮಾನ್ಯವಾಗಿ ನಾವು ಕೆಲವೊಂದು ವಿಚಾರಗಳಲ್ಲಿ ಏನೇ ನಮಗೆ ತೊಂದರೆ ಆದರೂ ಕೂಡ ಕೋಪದಲ್ಲಿ ನಾವು ನಮ್ಗೆ ಕಷ್ಟ ಬಂದಾಗ ನಮಗೇನು ಬಂದೈತಲ್ಲ ತೊಂದರೆಗಳು ಕಷ್ಟಗಳು, ಅದು ವಾಪಸ್ ಅವ್ರಿಗೋಗಿ ರಿವರ್ಸ್ ಆಗಿಬಿಡಲಿ ಅಂತ ನಾವು ಬಯಸ್ತೀವಿ. ಸೊ ಅದೇ ರೀತಿ ಕೆಲವೊಂದು ಏನಾದರೂ ತೊಂದರೆಗಳು ನಮ್ಗೆ ಯಾರಾದರೂ ಮಾಡಿದ್ದಾಗ ನಮ್ಗೆ ಗೊತ್ತಾಗ್ಬಿಡುತ್ತೆ ಇದು ತೊಂದರೆ ಯಾರೋ ಮಾಡಿರೋದು ನಮಗೆ ಅಂತ. ಕೆಲವೊಂದು ಸರಿ ಕನಿಕರ ಬೇಡ ಬಿಡು ಅಂತ ಸುಮ್ಮನೆ ಆಗಿಬಿಡ್ತಾರೆ. ಇನ್ನು ಕೆಲವರು ಇಷ್ಟೆಲ್ಲ ನಮಗೆ ತೊಂದರೆ ಡ್ಯಾಮೇಜ್ ಮಾಡಿದ್ದಾರೆ, ಸೊ ಇದು ಅವ್ರಿಗೆ ರಿವರ್ಸ್ ಆಗಬೇಕು, ವಾಪಸ್ ಅವ್ರಿಗೆ ರಿವರ್ಸ್ ಆಗಲಿ.
ಕನಿಕರ ಯಾವಾಗ ಪಡ್ತಾರೆ ಅಂದರೆ ಒಂದು ಲಿಮಿಟ್ ಇರುತ್ತೆ. ಆ ಲಿಮಿಟ್ ಒಳಗಡೆ ಇದ್ದರೆ ಅದು ಕನಿಕರ ಇರುತ್ತೆ.
ಹಾಂ,
ಅದು ಮೀರ್ಬಿಟ್ರೆ, ಸಾವು ನೋವುಗಳಾಗ್ಬಿಟ್ರೆ ತುಂಬ.
ಹೌದು ಹೌದು. ಸೊ ವಾಪಸ್ ರಿವರ್ಸ್ ಮಾಡಲಿ ಅನ್ನೋ ಥರ ಏನೇ prayoga ಇದ್ದರೂ ವಾಪಸ್ ಅವ್ರಿಗೆ ಹೋಗಬೇಕು, ಮಾಡಿದವ್ರಿಗೆ ಅದು ರಿಪೀಟ್ ಹೊಡಿಬೇಕು.
ಹೌದು. ಹ್ಞೂ ಹ್ಞೂ
ಈ ಥರದ್ದೊಂದಷ್ಟು ವಿಚಾರಗಳಲ್ಲಿ ಸೊ ನೀವು ಈ ರಿವರ್ಸ್ ಮಾಡೋ ಒಂದು ವಿಚಾರಗಳು ಪ್ರಯೋಗಗಳ ಬಗ್ಗೆ ತಿಳಿಸ್ಕೊಡಿ.
ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋಂ ಮೇ ಅಸ್ತು ಸದಾ ಶಿವೋಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. reverse ಪ್ರಯೋಗಗಳು.
ಹ್ಞೂ
ಈ ತಾಂತ್ರಿಕ ಪ್ರಯೋಗದಲ್ಲಿ ಏನೇ ತಾಂತ್ರಿಕ prayoga, ಯಾವುದೇ prayoga ಮಾಡಿದ್ರು ಕೂಡ ಅದಕ್ಕೆ reverse prayoga ಇರುತ್ತೆ.
ಹೌದು.
ಜಾರಣ prayoga ಮಾಡಿದ್ರೆ ಜಾರಣ ಪ್ರಯೋಗಕ್ಕೆ reverse prayoga, ಮಾರಣ prayoga ಮಾಡಿದ್ರೆ ಮಾರಣ prayoga reverse. Prayoga ಅಂದರೆ ಇವನಿಗೇನಾಗಿರುತ್ತೆ ಅದಕ್ಕೆ ಹತ್ತರಷ್ಟು ಅವನಿಗೆ ಪ್ರಾಬ್ಲಮ್ ಆಗುವಂಥದ್ದು, ಅಂದರೆ ಆಪೋಸಿಟ್ಟು ಯಾರು ಮಾಡಿಸಿರ್ತಾರೆ ಆ ಪಾರ್ಟಿಗೆ ಆಗುವಂಥದ್ದು. ಇದರಲ್ಲಿ ಅದೇ ಈ ಅಷ್ಟಾವಿಧ ದುಷ್ಟ ಪ್ರಯೋಗಗಳೇನಿದೆ ಅದನ್ನೆಲ್ಲ ರಿವರ್ಸ್. ಅದರಲ್ಲಿ ನೋಡಿ, ನಾನು ಒಂದಷ್ಟು ಪ್ರಯೋಗಗಳನ್ನ ಹಿಂದೆ ಮಾತಾಡಿದ್ದೀನಿ. ಯಾವುದು ಚಕ್ರಬಂಧನ prayoga ಅಂತ. ಆ ಚಕ್ರಬಂಧನ prayoga ಭಾರಿ ಎಫೆಕ್ಟಿವ್ ಆಗಿ ಅದು ತೊಂದರೆ ಕೊಡುತ್ತೆ ಅಂಥೇಳಿ ಚಕ್ರಬಂಧನ prayoga. ಆಮೇಲೆ ನೆಕ್ಸ್ಟು ಕಕ್ಕುಟ prayoga, ಕಪ್ಪು ಕೋಳಿಯಿಂದ ಮಾಡುವಂಥದ್ದು ಕಕ್ಕುಟ prayoga ಅಂತ.
ಓಕೆ. ಹಾಂ ಹಾಂ.
ಸೊ ಕಕ್ಕುಟ prayoga ಮತ್ತು ತ್ರಿಶೂಲ prayoga, ಇದೆಲ್ಲ ಸುಮಾರು ಪ್ರಯೋಗಗಳಿದೆ.
ಹ್ಞೂ.
ಅದರಲ್ಲಿ pashupatastra ಅಂತಕ್ಕಂಥ ಒಂದು ದೊಡ್ಡ ಭಯಂಕರವಾಗಿರ್ತಕ್ಕಂಥ prayoga ಇದೆ, pashupatastra.
pashupatastra.
ಇದು ಏನು ಅಂದರೆ ಯಾವುದೇ ಥರದ್ದು ಯಾರಿಗೂ ವಾಮಾಚಾರ ಮಾಡುವಂಥದ್ದಲ್ಲ ಇದು. ಇದು ಯಾರು ಮಾಡಿರ್ತಾರೆ ಅದನ್ನು ರಿವರ್ಸ್ ಮಾಡುವಂಥ prayoga ಇದು, reverse prayoga. ಸೊ reverse ಪ್ರಯೋಗದಲ್ಲಿ ಏನಪ್ಪ ಅಂದರೆ ಈ pashupatastra ಪ್ರಯೋಗವನ್ನು ಮೊದಲಿಗೆ ಅರ್ಜುನನಿಗೆ ವರವಾಗಿ ಸಿಕ್ಕಿರುವಂಥದ್ದು pashupatastra, ಶಿವನಿಂದ ಸಿಕ್ಕಿರುವಂಥದ್ದು.
ಸೊ ಈಶ್ವರದಿಂದ ಅದೊಂದು ಕೊಟ್ಟರು ಅಂತ. ಹೌದು.
ಶಿವನೇ ಅದಕ್ಕೆ ಅಧಿಪತಿ. ಶಿವನನ್ನು ನಾವು ಭೂತಗಣಾಧಿಪತಿ ಅಂತೇಳಿ ಕರಿತೀವಿ.
ಹ್ಞೂ.
ಭೂತಗಣಾಧೀಶ್ವರ, ಸ್ಮಶಾನೇಶ್ವರ, ಸ್ಮಶಾನದಲ್ಲಿ ವಾಸ ಮಾಡುವಂಥದ್ದು, ರುದ್ರ, ಮೃತ್ಯುಂಜಯ, ಕಾಲಭೈರವ, ಹೀಗೆಲ್ಲ ಕರಿತೀವಿ. ಈ ಥರ ಅದ್ಭುತ ಶಕ್ತಿ ಇರ್ತಕ್ಕಂಥ ಒಂದು ಅಸ್ತ್ರ ಇದೆಯಲ್ಲ pashupatastra, ಇದು ಹೆಂಗೆ ಅಂತೇಳಿದರೆ ಬಹಳ ಫಾಸ್ಟಾಗಿ ತುಂಬ ಎಫೆಕ್ಟಿವ್ ಆಗಿ ಹೋಗಿ ಅದು ಯಾರು ತೊಂದರೆ ಮಾಡಿರ್ತಾರೆ ಅವರಿಗೆ ರಿವರ್ಸ್ ಮಾಡುವಂಥದ್ದು prayoga ಇದು. ಇದರಲ್ಲಿ ಸುಮಾರು ಒಂದು 67 ಥರ ಗಿಡಮೂಲಿಕೆಗಳು ಬೇಕಾಗುತ್ತೆ.
67.
67 ಥರ ಗಿಡಮೂಲಿಕೆಗಳು ಬೇಕಾಗುತ್ತೆ.
ಹ್ಞೂ ಹ್ಞೂ.
ಮತ್ತು ಇದರ ಒಂದು ಮಂತ್ರ ಇದೆಯಲ್ಲ, ತುಂಬ ಅದ್ಭುತವಾಗಿರೋಂಥ ಮಂತ್ರ, ತುಂಬ ಪವರ್ಫುಲ್ ಎನರ್ಜೆಟಿಕ್ ಮಂತ್ರ ಇದು. ಇದು ಸುಮಾರು ಈ ಮಂತ್ರನೇ ಬರೀ ಒಂದು ಸಲ ಹೇಳೋದೇ ಒಂದು 2 ಪೇಜ್ ಅಷ್ಟಿದೆ ಮಂತ್ರ, ಒಂದು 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 ಮಂತ್ರ.
ದೊಡ್ಡ. ಓಕೆ.
ಇಂಥದ್ದನ್ನು ನಾವು 1008 ಸಲ ಈ ಥರ ಮಾಡಿ ಮಾಡಬೇಕಾಗತ್ತೆ. ಸುಮಾರು ದಿನ ನಡೆಯುವಂಥ prayoga ಇದು pashupatastra.
ಹ್ಞೂ
ಭಾರಿ ಅದ್ಭುತವಾಗಿರ್ತಕ್ಕಂಥದ್ದು. ಎಷ್ಟೋ ಕಡೆ ಇದನ್ನು ಆಂಧ್ರದಲ್ಲಂತೂ ತುಂಬ ಜನ ಮಾಡಿಸ್ತಾರೆ ಇದು pashupatastra.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇಲ್ಲಿ ಕೆಲವೆಲ್ಲ ನಾವು ಮಾಡಿದ್ದೀವಿ, ಈ ಕೋರಮಂಗಲದಲ್ಲಿ ಇಲ್ಲೆಲ್ಲ ಮಾಡಿದ್ದೀವಿ pashupatastra prayoga.
ಓಕೆ.
ಅದು ಅದರ ರಿಸಲ್ಟ್ ಬಂದು ಭಾರಿ ಎಫೆಕ್ಟಿವ್ ಆಗಿ ಹೊಡೆದಿದೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು prayoga ಇದು.
ಓಕೆ.
ಇದರಲ್ಲಿ ವಿಷ್ಣುಮಾಯ ಮೂಲಿಕೆ ಅಂತಕ್ಕಂಥದ್ದು ಒಂದು 67 ಥರ ಮೂಲಿಕೆಗಳು, ಅದರಲ್ಲಿ ಇದು ಕೂಡ ಒಂದು ವಿಷ್ಣುಮಾಯ ಮೂಲಿಕೆಯಲ್ಲಿ ಪಟ್ಟಿಗೆ ಇದು ಸೇರುತ್ತೆ.
ಹ್ಞೂ ಹ್ಞೂ.
ಅಲ್ಲಿ 67 ಮೂಲಿಕೆಗಳು ಒಟ್ಟು ನಾವು ಸೇರಿಸಿ ಅದನ್ನು ಮಾಡುವಂಥ ಒಂದು prayoga ಅದು.
ಓಕೆ, ಇವೆಲ್ಲ ರೇರ್ ಮೂಲಿಕೆಗಳು.
ಹೌದು ಹೌದು.
ಸೊ ರೆಗ್ಯುಲರ್ ಸಿಗದೆ ಇರೋಂಥವು.
ಇದನ್ನೆಲ್ಲ ಸೇರಿಸಿ ಪೇಸ್ಟ್ ಮಾಡಿ ಅರೆದು ಅದರಲ್ಲಿ ಯಂತ್ರ ಬರೆದು, ಬಿಳಿ ಬಟ್ಟೆ ಮೇಲೆ ಯಂತ್ರ ಬರೆದು, ಅದಕ್ಕೆ ಅಷ್ಟಗಂಧಗಳಿಂದ ರಕ್ತಚಂದನದಿಂದ ಪೂಜೆ ಮಾಡಿ, ಮತ್ತು ಅದಕ್ಕೆ ಕೆಲವು ಪೂಜೆ, ತಾಂತ್ರಿಕ ಪೂಜೆಗಳು, ವಿಧಾನಗಳು ಎಲ್ಲ ಇದೆ. ಅದನ್ನೆಲ್ಲ ಮಾಡಿ ಯಾವ ವ್ಯಕ್ತಿ ಅದನ್ನು ಮಾಡಿದಾನೆ ಪರ್ಟಿಕ್ಯುಲರಾಗಿ ಆ ವ್ಯಕ್ತಿಯ ಹೆಸರನ್ನು ಬರೆದು ಅವನ ಚಿಹ್ನೆಗಳೇನೇನಿದೆ ಅದನ್ನೆಲ್ಲ ಇಟ್ಟು, ಆಯಿತಾ, ಅದನ್ನೆಲ್ಲ ಒಂದು ಗಂಟನ್ನು ಮಾಡಿ ಅದು 3 ದಿನ 3 ದಾರಿ ಸೇರೋ ಕಡೆ ಒಂದು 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 ಒಂದೂವರೆ ಅಡಿ ತೆಗೆದು ಅದರಲ್ಲಿ ಇಟ್ಬಿಟ್ಟು ಆ 3 ದಿನ ನಂತರ ಅದನ್ನು ತೊಗೊಂಬಂದ್ಬಿಟ್ಟು ಒಂದು ಆ pashupatastra ಹೋಮವನ್ನು ಮಾಡಿ ಅದರಲ್ಲಿ ಹಾಕುವಂಥದ್ದು.
ಓಕೆ. ಓಕೆ.
ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪ್ರಾಬ್ಲಮ್ಮು. <laughs> ಅಂತ ಒಂದು ಭಾರಿ ವಿಶೇಷವಾಗಿರ್ತಕ್ಕಂಥ ಒಂದು prayoga pashupatastra.
ಸೊ ಈ ಮೂಲಿಕೆಗಳೆಲ್ಲ ಎಲ್ಲಿ ಸಿಗ್ಬೋದು?
ಇದು ಎಲ್ಲ ಒಂದೊಂದು ಕಡೆ, ಒಂದೊಂದು ಸ್ಟೇಟಲ್ಲಿ ಒಂದೊಂದು ಕಡೆ ಸಿಗುತ್ತೆ. ಕೆಲವೆಲ್ಲ ಹರಿಯಾಣದಲ್ಲಿ ಸಿಗುತ್ತೆ, ಹರಿಯಾಣ.
ಹ್ಞೂ ಹ್ಞೂ ಹ್ಞೂ. ಸೊ ಲೋಕಲ್ ಗ್ರಂಥಿಗೆ ಅಂಗಡಿಗಳು ಇಂಥ ಕಡೆ ಸಿಗೋದಿಲ್ಲ?
ಹೌದು, ಹಾಂ, ಲೋಕಲಲ್ಲೆಲ್ಲ ಈ ಥರ ಎಲ್ಲ ಸಿಗೋದಿಲ್ಲ, ತುಂಬ ರೇರು.
ಸಿಗೋದಿಲ್ಲ,
ಇದನ್ನೆಲ್ಲ ಕಾಡಿಗೆ ಹೋಗಿ ಅವರೇ ಕಿತ್ತು ತಂದು ಅದಕ್ಕೆ ಜಪ ಮಾಡಿ, ಆಯಿತಾ, ಶುದ್ಧಿ ಮಾಡಿ ಜಪ ಮಾಡಿ ಇಟ್ಕೊಂಡು ಆ ಥರ ಪ್ರಯೋಗಗಳು ಮಾಡಿದ್ರೆ ಮಾತ್ರ ಆಗುತ್ತೆ. ಈಗ ಗಂಗೆ ಅಂಗಡಿಗಳಲ್ಲೆಲ್ಲ ಏನು ಸಣ್ಣ ಪುಟ್ಟ ಮೂಲಿಕೆಗಳೆಲ್ಲ ಸಿಗುತ್ತೆ, ಸಿಗಲ್ಲ ಅಂತಲ್ಲ, ಆದರೆ ಅವೆಲ್ಲ ಇದಕ್ಕೆ ಈ ಒಂದು ಪ್ರಯೋಗಕ್ಕೆ ಕೆಲಸಕ್ಕೆ ಬರಲ್ಲ.
ಬರೋದಿಲ್ಲ. ಸೊ ಈಗ ಎಷ್ಟು ದೊಡ್ಡ ಪ್ರಮಾಣದ ಸಮಸ್ಯೆಗಳು ಈ ಒಂದು ಮೂಲಿಕೆಗಳ ಮುಖಾಂತರ ರಿವರ್ಸು ಮಾಡೋಕ್ಕೆ ಸಾಧ್ಯ?
ಹಾಂ, ಇದು ಸೂಪರ್ ಕ್ವಶನ್ ಇದು. <laughs> ಇಲ್ಲಿ ನೋಡಿ, ಇದರಲ್ಲಿ ಏನಾಗುತ್ತೆ, ಈ ಚೌಡಿ prayoga ಅಂತ ಹೇಳ್ತೀವಿ, ಆಯಿತಾ.
ಚೌಡಿ prayoga. ಹ್ಞೂ.
ಈಗೆಲ್ಲ ಕೆಲವರೆಲ್ಲ ಸಾಮೂಹಿಕ ಚೌಡಿ prayoga ಪರಿಹಾರ ಮಾಡಿಬಿಡ್ತಾರೆ. <laughs> ಅಂಥದ್ದೆಲ್ಲ ಅಲ್ಲ. ಚೌಡಿ prayoga ಅಂದರೆ ಏನಂದರೆ, ಚೌಡಿ prayoga ಯಾರಿಗಾಗಿರುತ್ತೋ ಅವ್ರಿಗೆ ಸಾವೇ ಗತಿ, ಇನ್ನು ಬೇರೆ ಇನ್ಯಾವುದೂ ಆಪ್ಷನ್ ಇರಲ್ಲ. ಅಷ್ಟು ಭಯಂಕರವಾಗಿರ್ತಕ್ಕಂಥ ಪ್ರಾಬ್ಲಮ್ಗಳು, ಎಫೆಕ್ಟ್ಗಳು ಅವರಿಗೆಲ್ಲ. ಸೊ ಅಂತಹ ಒಂದು ಎಫೆಕ್ಟ್ ಇರುವಂಥ ಒಂದು prayoga ಅದು ಚೌಡಿ prayoga, ಅದೇ ಇರಲಿ.
ಹ್ಞೂ ಹ್ಞೂ
ಮತ್ತು ಇನ್ನೂ ಬೇಕಾದಷ್ಟು ಕಾಶ್ಮೋರ prayoga, ಕಾಶ್ಮೋರ, ಇದೆಲ್ಲದಕ್ಕೂ ಇವಾಗ ನೋಡಿ, ಒಬ್ಬರು ಒಂದು ಒಂದು ಬಾಣ ಬಿಟ್ಟಾಗ ಅದಕ್ಕೆ ಪ್ರತಿಯಾಗಿ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ. ಹೌದು.
ಈಗ ಅವರು ಎಲ್ಲಿ ಮಾಡ್ತಾರೆ, ಏನು ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಅನ್ನೋದು ಇವ್ರ ಕಣ್ಣಿಗೆ ಕಾಣಿಸಲ್ಲ, ಆದರೆ ಕಷ್ಟ ಮಾತ್ರ ಅನುಭವಿಸ್ತಾ ಇರ್ತಾರೆ. ಅದೇ ಥರ ಇವ್ರು ಎಲ್ಲರೂ ಒಂದು ಕಡೆ ಮಾಡಿದಾಗ ಅದ್ರ ರಿವರ್ಸ್ ಆಗಿ ಅವರಿಗೆ ಆ ಥರ ತೊಂದರೆಗಳಾಗಿ ಇನ್ನು ಜನ್ಮದಲ್ಲೂ ಅವರು ಈ ಥರದ್ದು ಕೆಲಸಕ್ಕೆ ಕೈ ಹಾಕಬಾರ್ದು ಅಂತ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ.
ಹ್ಞೂ
ಹಾಗಾಗಿ ತುಂಬ ದೊಡ್ಡ ದೊಡ್ಡ ಪ್ರಯೋಗಗಳಲ್ಲಿ ಲಿಸ್ಟಲ್ಲಿ ಏನೇನಿದೆ ಅದಕ್ಕೆಲ್ಲ ಈ ಒಂದು pashupatastra ಭಾರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಶಿವನಿಂದ ಬಂದಿರತಕ್ಕಂಥ ಒಂದು ವರಪ್ರಸಾದ ಅರ್ಜುನ್ಗೆ. ಭಾಳಷ್ಟು ಜನಗಳು ಈ ಒಂದು ಪ್ರಯೋಗವನ್ನು ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ, ಮತ್ತು ರಿಸಲ್ಟು ಕೂಡ ತುಂಬ ತೊಗೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ.
ಅಂತಹ ಅದ್ಭುತವಾಗಿರ್ತಕ್ಕಂಥ ಪ್ರಯೋಗ.
ಸೊ ಎಷ್ಟು ದಿನದಲ್ಲಿ ರಿಸಲ್ಟ್ ನೋಡ್ಬೋದು?
ಇದರ ರಿಸಲ್ಟ್ ಬಂದುಬಿಟ್ಟು 18 ದಿವಸಗಳು ನಮಗೆ ಗೊತ್ತಾಗುತ್ತೆ.
ಹ್ಞೂ.
ಅದರಲ್ಲಿ ನಮಗೆ ಸುಮಾರು ಇದನ್ನು ಮಾಡೋಕ್ಕೆ ಅಂತಲೇ 3-4 ದಿವಸ ಬೇಕಾಗುತ್ತೆ.
ಹೌದಾ? ಹಾಂ ಹಾಂ.
ಒಂದು ದಿವಸದಲ್ಲಿ ಮಾಡುವಂಥ ಪ್ರಯೋಗ ಅಲ್ಲ, 4 ದಿವಸ ಬೇಕೇ ಬೇಕಿದೆ ಕಡಿಮೆ ಅಂದ್ರೂ.
Okay okay.
Result ಹಾಗೇನೆ ತುಂಬ ವಿಶೇಷವಾಗಿರ್ತಕ್ಕಂಥ ರಿಸಲ್ಟ್ ಕೂಡ ಬರುತ್ತೆ.
ಸೊ ಇದೊಂದು reverse prayoga. ಯಾಕಂದರೆ ರಿವರ್ಸ್ ಬೇರೆ ಬೇರೆ ಥರಗಳಲ್ಲೂ ಮಾಡ್ತಾರೆ, ಇನ್ನೂ ಬೇರೆ ಪ್ರಯೋಗಗಳು ಇದ್ದಾವೆ ರಿವರ್ಸ್ ಮಾಡುವಂಥವು. ನಿಮ್ಮ ವಿಚಾರಗಳಲ್ಲೇ ಸಾಕಷ್ಟು ಬೇರೆ ಬೇರೆ ಒಂದು ಮೂಲಿಕೆಗಳ ಮುಖಾಂತರ ಬೇರೆ ಥರದ್ದು ವಿಚಾರಗಳು ತಿಳಿಸಿದ್ದೀರ. ಅದರಲ್ಲಿ ಇದೊಂದು pashupatastra. ಸೊ ಈ ಒಂದು ವಿಧಾನ ತುಂಬ ಸ್ಟ್ರಾಂಗಾಗಿ ಅದೆಂಥದ್ದೇ ದೊಡ್ಡ ಚೌಡಿ ಪ್ರಯೋಗ ಅಂಥದ್ದನ್ನು ಕೂಡ ತಡೆಯುತ್ತೆ.
ಎಂಥದ್ದು ಹೌದು.
ಸೊ ವೀಕ್ಷಕರೇ, ಇದೊಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಯಾರಿಗಾದರೂ ಈ ಥರ ಏನಾದರೂ ತೊಂದರೆಗಳು ಯಾರಾದರೂ ಮಾಡಿದ್ದು, ಆ ತೊಂದರೆಗಳನ್ನ ನೀವು ಅನುಭವಿಸ್ತಾ ಇದ್ದು, ಅವೇನಾದರೂ ತುಂಬ ದೊಡ್ಡ ಮಟ್ಟದಲ್ಲಿ ಸೀರಿಯಸ್ ಆಗಿತ್ತಂದಾಗ ಆ ಟೈಮ್ನಲ್ಲಿ ನೀವು ಈ ಥರದ್ದೊಂದು ಪ್ರಯೋಗಗಳನ್ನ ಮಾಡಿಸ್ಬೋದು. ಅದು ರಿವರ್ಸ್ ಅವ್ರಿಗೆ ಹೋಗ್ತದೆ, ನಿಮಗೆ ಕ್ಲಿಯರ್ ಆಗುತ್ತೆ. ಸೊ ನೀವು ಅಲ್ಲಿಂದ ಸೇಫ್ ಆಗ್ಬೋದು ಅಂತ ಒಂದು ವಿಚಾರ. ಸೊ ಇದು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಅವಶ್ಯಕತೆ ಇರೋರು ಇದನ್ನು ಬಳಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ santhosh bhat ಜೊತೆ ಮಾತಾಡ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.